Q4 earnings ಎಲ್ಲ ಬರ್ತಾ ಇದೆ. Always first companies to release earnings is IT sector.
Correct.
IT ಸೆಕ್ಟರ್ದು result ಬರ್ತಾ ಇದೆ. ಇನ್ನು ನೋಡಕ್ಕೇನಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
TCS revenue growth was 5%, Infosys 3%, Wipro 1%, HCL was 7%, Tech Mahindra was 6-7%.
Job ಹುಡುಕ್ತಾ ಇರೋರಿಗೆಲ್ಲ ಸ್ವಲ್ಪ ಕಷ್ಟ ಇದೆ ಮಾರ್ಕೆಟ್ ಅಲ್ಲಿ. Opportunities are very less.
AI ಇಂದ ಒಂದು ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ.
ಹಾಯ್ ಶ್ರೇಯಸ್, ಹೇಗಿದ್ದೀರಾ? ಹೊಸ ಸಂಚಿಕೆಗೆ ಸ್ವಾಗತ.
ಆರಾಮ್ ಮಿಥುನ್, ನಮಸ್ಕಾರ ನಿಮ್ಗೂ, ನಿಮ್ ಕೇಳುಗರಿಗೂ ನಮಸ್ಕಾರ.
ಹಾಯ್. ಸೊ ಇವತ್ತಿನ ಹೊಸ ಸಂಚಿಕೆಗೆ ಬಂದ್ಬಿಟ್ಟು ಇವಾಗ Q4 earnings ಎಲ್ಲ ಬರ್ತಾ ಇದೆ. So always first companies to release earnings is IT sector.
Correct.
IT ಸೆಕ್ಟರ್ದು result ಬರ್ತಾ ಇದೆ. ಇನ್ನು ನೋಡಕ್ಕೇನಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಏನ್ ಅನ್ನಿಸ್ತಾ ಇದೆ ನಿಮ್ಗೆ? ಏನಾಗ್ತಿದೆ ಅನಿಸ್ತಿದೆ?
ಇದಕ್ಕಿಂತ ಮುಂಚೆ ನೀವು ಹೇಳಿ, ನೀವು IT sector employee, ನೀವು ಹೇಳ್ಬೇಕು ಹೆಂಗಿದೆ ಜೋಶು ಒಳಗಡೆ ಹೊರಗಡೆ, ನಿಮ್ ಫ್ರೆಂಡ್ಸ್ದು, ನಿಮ್ ಕಂಪ್ನಿದು. ನಿಮ್ ಕಂಪ್ನಿ ಬಿಡಿ, ಬೇಡ, ಅದು ಕಾನ್ಫಿಡೆನ್ಷಿಯಲ್. ಬೇರೆ ಓವರ್ ಆಲ್ ಸೆಂಟಿಮೆಂಟ್ ಹೆಂಗಿದೆ ಇಂಡಸ್ಟ್ರಿ?
ಕರೆಕ್ಟ್. ಎಂಪ್ಲಾಯಿ ಪರ್ಸ್ಪೆಕ್ಟಿವ್ ಅಥವಾ ಜಾಬ್ ಪರ್ಸ್ಪೆಕ್ಟಿವ್ ಇಂದ ನೋಡ್ಬೇಕು ಅಂದ್ರೆ, ಒಂದು ಜಾಬ್ ಹುಡುಕ್ತಾ ಇರೋರಿಗೆಲ್ಲ ಸ್ವಲ್ಪ ಕಷ್ಟ ಇದೆ ಮಾರ್ಕೆಟ್ ಅಲ್ಲಿ. Opportunities are very less. ಮುಂಚೆ ಬರ್ತಿರೋ ಅಷ್ಟು ಇಂಟರ್ವ್ಯೂ ಕಾಲ್ಸ್ ಎಲ್ಲ ಇಲ್ಲ. So people are struggling to change. ಅಥವಾ ಜಾಬ್ ಇಲ್ಲದೆ ಇರೋರು ಹುಡ್ಕೋದಕ್ಕೆಲ್ಲ ತುಂಬಾ ಕಷ್ಟ ಆಗಿದೆ. ಹೊಸದಾಗಿ ಸೇರ್ಕೊಳ್ಳೋರ್ಗು ಕಷ್ಟ ಇದೆ ಇವಾಗ. ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಎಲ್ಲದೂ ಕಡಿಮೆ ಆಗಿದೆ. ಹಂಗಾಗಿ it's not very good time ಅಂತ ಹೇಳ್ಬೋದು. ಆಮೇಲೆ ಇನ್ ಟರ್ಮ್ಸ್ ಆಫ್ ಹೈಕ್ ಅಥವಾ ಇರ್ಬೋದು ಮನಿ ವೈಸ್, I think ತುಂಬಾ ಏನ್ ಚೆನ್ನಾಗಿಲ್ಲ. ತುಂಬಾ ಕಂಪನೀಸ್ ಎಲ್ಲ already 0% hike, at least manager ಲೆವೆಲ್ಗೆ ಹೈಕ್ ಇಲ್ಲ, ಆ ತರ ಎಲ್ಲ ಹೇಳ್ತಾ ಇದ್ದಾರೆ. So it is not a good time ಅಂತ ಅನ್ಸುತ್ತೆ. So vibes are bad, IT vibes are bad.
Vibes are bad ಅಂತ ಇದ್ರೆ. ನೀವು ಏನೋ ನಿಮ್ ವೈಬ್ಸ್ ಚೆನ್ನಾಗಿಲ್ಲ ಅಂದ್ರೆ ಏನು ಮಾರ್ಕೆಟ್ ಅಲ್ಲೂ vibes will not be good.
Correct.
Results ನೋಡ್ತಾ ಇದ್ದೆ ನಾನು last week. Major top 5 companies ನೋಡಿದ್ರೆ ನಾವು TCS revenue growth was 5%, Infosys 3%, Wipro 1%, HCL was 7%, Tech Mahindra was 6-7%.
Okay.
So ಈ ಕಂಪ್ನೀಸ್ ಎಲ್ಲ ನಾವೊಂದು 5-6 ಇಯರ್ಸ್ ಬ್ಯಾಕ್ ಹೋದ್ರೆ they were all growing double.
ಹೌದು.
Even 2-3 years back ಹೋದ್ರೆ they were growing double. ಅಂದ್ರೆ ಡಾಲರ್ ಅಲ್ಲಿ ರೆವೆನ್ಯೂ ಬರೋದು, then you have some currency depreciation, ಅದರಲ್ಲಿ you make double digit. But ಅವೆಲ್ಲ ಎಂಡ್ ಆಗಿದೆ ಇವಾಗ. Nobody seeing double digit revenue. Very clearly earnings have slowed down. That is also reflecting in hiring. TCS just hired 600 people in Q4. Infosys in the last year just hired 30,000 people. ಇವೆಲ್ಲ very small numbers for these companies. ಹಂಗಾಗಿ as an employee, what you are feeling, I think shareholders are also feeling the same thing, in that vibes are not good and revenue growth will reflect ಆಗ್ತಾ ಇದೆ.
Nifty ಮಾರ್ಕೆಟ್ಗೂ ಗೊತ್ತಾಗ್ಬಿಟ್ಟಿದೆ. ನಿಫ್ಟಿ IT index ನೋಡಿದ್ರೆ ನಾವು YTD down 20%. Nifty is not down, Nifty Bank is not down ಅಷ್ಟೆಲ್ಲ, Nifty IT is down.
20% down ಇದೆ.
So earnings are not great.
ಏನಕ್ಕೆ ಇದು ಅಂದ್ರೆ ಏನಾಗ್ತಿದೆ? What is the main reason for this ಅಂತ, ಮೇನ್ ಫ್ಯಾಕ್ಟರ್ಸ್ ಏನು, ಡ್ರೈವಿಂಗ್ ಫ್ಯಾಕ್ಟರ್ಸ್ ಏನು ಅಂತ ತಿಳ್ಕೊಬೋದಾ?
ನನ್ ಕೇಳಿದ್ರೆ ಎರಡು ಮೂರು ಫ್ಯಾಕ್ಟರ್ ಇದೆ. Probably the biggest factor is tariff, trade related uncertainty ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇದೊಂದು ಇರ್ಲಿಲ್ಲ ಮೊದಲು, ಇದೊಂದು ಹೊಸ Variable Trump ಇಂದ ಆಡ್ ಆನ್ ಆಗಿದೆ.
Add on.
ಈ tariff, the moment you say tariff, it creates uncertainty for everyone.
Correct.
ನೀವು ವಾಲ್ಮಾರ್ಟ್ ಅನ್ಕೊಳ್ಳಿ. Walmart will be sourcing products from multiple countries. ಇಂಡಿಯಾದಿಂದ ತರಿಸ್ತಾ ಇರ್ತೀರಾ, ವಿಯೆಟ್ನಾಮ್ ಇಂದ ತರಿಸ್ತಾ ಇರ್ತೀರಾ, ಮಲ್ಟಿಪಲ್ ಕಡೆಯಿಂದ.
ಹ್ಮ್ ಹ್ಮ್
ನಾಳೆ ನೀವು ಯಾವ್ದಾದ್ರು ಫ್ಯಾಕ್ಟ್ರಿ ಹಾಕ್ಬೇಕು ಅಂದ್ರೆ you need to have clear idea on what is the tariff rates that is charged from that country.
hmm
ಅವಾಗಲೇ you can put up a factory that will last for 5 years, 10 years ಅಲ್ವಾ? ಆ ಥರ ಸರ್ಟನಿಟಿ ಇಲ್ಲ ಅಂದ್ರೆ become very hard to invest. ಆ ಅನ್ಸರ್ಟನಿಟಿಗೆ ವಾಲ್ಮಾರ್ಟ್ ಕ್ರಿಯೇಟ್ ಆದ್ರೆ it get added to his supplier, his vendor, his IT project.
correct.
ಒಂದು ಹೊಸ ಪ್ರಾಜೆಕ್ಟ್ ಆಗ್ತಾ ಇದೆ ಅಂದ್ರೆ IT companies will enter that frame to be a tech system ಅಲ್ವಾ?
ಹೌದು.
ಸೊ ಅದೊಂದು ಮ್ಯಾಸಿವ್ ಇಂಪ್ಯಾಕ್ಟ್ ಅನ್ನ ಟ್ರೇಡ್ ರಿಲೇಟೆಡ್.
ಹ್ಮ್ ಹ್ಮ್
ಇನ್ನೊಂದು, ಇವಾಗ there are lot of companies that have their own GCC.
ಹ್ಮ್ ಹ್ಮ್
ಇವಾಗ ಇಂಡಿಯಾಲಿ ಮೋಸ್ಟೆಲ್ಲ ಇಷ್ಟೆಲ್ಲ GCCs ಎಲ್ಲ, ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ ಅಂತ ನಾವು ಹೇಳ್ತೀವಿ.
ಹ್ಮ್
ಎಲ್ಲ ಕಂಪ್ನಿಗಳು ಇವಾಗ they also think India ನಮ್ದೊಂದು office, we can also do things on our own, don't have to rely on vendors ಅಂತ ಒಂದು ಆ ಥಿಂಕಿಂಗ್ ಬಂದಿದೆ.
ಹ್ಮ್
Lot of companies are doing their own.
ಹ್ಮ್ ಹ್ಮ್
ಇನ್ನೊಂದು ಮೂರನೇದು ನಂಗೆ ಅನಿಸ್ತದೆ, ಎಐ ಇಂದ ಒಂದು ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. ನಾನೇನು ಓದ್ತಾ ಇದ್ದೀನಿ ಅಂದ್ರೆ, what I'm hearing is customers ಈ ಕಾಂಟ್ರಾಕ್ಟ್ ಸೈನ್ ಮಾಡ್ಬಿಟ್ಟಿರ್ತಾರೆ, ಆಮೇಲೆ they will come back and ask for discount or they will try to negotiate.
ಹ್ಮ್ ಹ್ಮ್
ಇವಾಗ ಎಐ ಇಂದ ನೀನು ಹೇಳ್ತೀಯಾ 50% of our code is written by AI ಅಂತ.
Correct.
So can this project be done cheaper if 50% of code is written by AI?
hmm ಹ್ಮ್
ಹಾಗಾಗಿ ಎಐ ಇಂದ ಒಂದು ಪ್ರೈಸಿಂಗ್ ಪ್ರೆಷರ್ ಸಿಕ್ಕಾಪಟ್ಟೆ ಹಿಟ್ ಆಗಿದೆ.
ಹಾ.
People want things faster, people want better, people want cheaper.
Hmm hmm
So ಇದು ಒಂದು ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಓಕೆ.
ಇನ್ನೊಂದು ಏನಂದ್ರೆ, IT company ಎರಡು ತರ ಪ್ರಾಜೆಕ್ಟ್ ಮಾಡ್ತಾರೆ ಯೋಚನೆ ಮಾಡಿದ್ರೆ.
ಹ್ಮ್
ಒಂದು add efficiency or cost cutting ತರದ್ದು ಪ್ರಾಜೆಕ್ಟ್. ಏನೋ ಒಂದು ಮ್ಯಾನ್ಯಲಿ ಆಗ್ತಾ ಇರುತ್ತೆ, ಇದನ್ನ ಆಟೋಮೇಟ್ ಮಾಡ್ತಾರೆ ಅಥವಾ ವಿಸಿಬಿಲಿಟಿ ಕೊಡ್ತಾರೆ, transparency, overall process or work flow will improve.
ಹ್ಮ್ ಹ್ಮ್
ಅದರಿಂದ ಕಾಸ್ಟ್ ರಿಡಕ್ಷನ್ ಬರುತ್ತೆ, ಅದರಿಂದ ಎಫಿಷಿಯನ್ಸಿ ಬಿಲ್ಡ್ ಆಗುತ್ತೆ. ಆ ತರ projects are still going fine. Second class of project, which is mostly investment ತರದ್ದು, fresh project, experimental in nature, ಆ ಥರ ಡಿಸ್ಕ್ರಿಷನರಿ ಸ್ಪೆಂಡ್ ಅಂತ ನಾವು ಹೇಳ್ತೀವಿ.
hmm hmm
ಆ ಥರ ಪ್ರಾಜೆಕ್ಟ್ಸ್ it's completely down. So Infosys commentary ನೋಡಿದ್ರೆ ಆ ಥರ projects is down 16%, spend is down 16, which is a big number.
Hmm
So multiple factors play ಆಗ್ತಾ ಇದೆ. Overall not a good place be in IT right now ಅಂತ.
Not good. Hmm hmm ಸೊ ಹಂಗ್ ನೋಡಿದ್ರೆ what is the future? ಅಂದ್ರೆ ಫ್ಯೂಚರ್ ಏನು IT ಸೆಕ್ಟರ್ಗೆ ಏನು ಅನ್ಸುತ್ತೆ?
ತುಂಬ ಏನೋ ಪ್ಯೂರ್ಲಿ ಮಾರ್ಕೆಟ್ ರಿಲೇಟೆಡ್ ಪರ್ಸ್ಪೆಕ್ಟಿವ್ ನನಗೇನೋ ಬುಲಿಶ್ನೆಸ್ ಅಂತೂ ಬರ್ತಾ ಇಲ್ಲ. ಇವ್ರದ್ದೇ ಗ್ರೋತ್ ಗೈಡೆನ್ಸ್ ನೋಡಿದ್ರೆ ನಾವು, Infosys is guiding 0 to 2%, which is nothing.
Correct.
ಅಂದ್ರೆ they are saying it will be flat ಅಂತ. ಅವ್ರ ಮಾತನ್ನ ನಾವು ನಂಬೇಕಾಗತ್ತೆ. ಅವ್ರಿಗಿಂತ ನಮಗೆ ಇರಲ್ಲ. But looks difficult. ಒಂದು, we'll have to see tariff ಯಾವ ರೀತಿ ಕ್ಲೋಸ್ ಆಗುತ್ತೆ ಅಂತ.
ಹೌದು.
Trump has just paused the tariff for 90 days.
Paused it.
It's not over yet. 90 days ಒಳಗಡೆ ಆಗಿಲ್ಲ ಅಂದ್ರೆ ಮತ್ತೆ there could be another round of discussion.
ಮತ್ತೆ ಶುರು ಆಗುತ್ತೆ.
So ಅದು ಯಾವ ರೀತಿ ಒಂದು ಎವಾಲ್ವ್ ಆಗುತ್ತೆ ಅಂತ ನಾವು. ಇನ್ನೊಂದು AI also we don't know. ಈಗ ನಾವು ChatGPT 2 years ಅಷ್ಟೇ ಆಗಿರೋದು. 2 ಇಯರ್ಸ್ ತುಂಬಾ ಚೇಂಜ್ ಆಗಿದೆ ಅಲ್ವಾ? ನೀವು ನಿಮ್ಮ ಕಂಪ್ನಿಲಿ ಏನಾದ್ರು ಯೂಸ್ ಮಾಡ್ತಾ ಇದೆ AI?
ಎಐ ಅಂದ್ರೆ we can use like Microsoft Copilot, all those things we can use, but
Correct. Co pilot ಇಂದ ಎಫಿಷಿಯನ್ಸಿ ಆಡ್ ಆಗ್ತಾ ಇದೆ, ಆ ಥರ ಹೇಳ್ಬೋದು ಅಲ್ವಾ?
correct. I mean, see, AI tools are like adding up efficiency like anything, but there will be restriction while developing also, while using also, there will be restriction on that.
Correct. Hmm
So still not a clear way with respect to the AI tools, like we can use everything or to what extent we can use.
hmm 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 Correct. IP related issues ತುಂಬಾ ಇದೆ, ಹಾಗಾಗಿ ಫುಲ್ಲಿ ಇದಾಗಿಲ್ಲ. ಬಟ್ ನಾಳೆ, let's say in 6 months or one year, that become less of a problem. And Copilot, everybody using Copilot ಅಲ್ವಾ ಇವಾಗ?
Correct.
Co pilot ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. Copilot gets better and if are able to write things faster or do things faster, ಅದರಿಂದ ತುಂಬಾ ಪ್ರೊಡಕ್ಟಿವಿಟಿ ಗೇನ್ಸ್ ಆಗುತ್ತೆ.
Correct.
And one theory ಏನು ಅಂದ್ರೆ, that will be replacement for labour and these companies will have higher margin, have fewer people.
Correct.
ಆ ಥರದ ಒಂದು theory.
If you prompt it well, if you know prompt, right? I mean, if you know to ask like questions properly, ಗೊತ್ತಿದ್ರೆ ನಮಗೆ, I think language ಗೊತ್ತಿದ್ರೆ ಸಾಕನ್ಸುತ್ತೆ. ಏನ್ ಕೇಳ್ಬೋದು ಅಂತ ಗೊತ್ತಿದ್ರೆ ಚಾಟ್ ಜಿಪಿಟಿ ಅಥವಾ ಜೆಮಿನಿಲಿ the things we can get it done like in minutes ಅಂತ ಅನ್ಸುತ್ತೆ. ಎಷ್ಟೋ ವಿಚಾರ ಅಬ್ಸರ್ವ್ ಮಾಡಿದ್ರೆ, ಕೋಡ್ಸ್ ಅಷ್ಟೇ, ನಿಮ್ಗೆ ಏನಿಲ್ಲ, ನನ್ಗೆ ಈ ತರ ಮಾಡು, ಈ ತರ ಮಾಡು ಅಂತ ಹೇಳ್ಬಿಟ್ರೆ, then finally at the end intelligence has to be human only ಅಂತಾನೆ ಹೇಳ್ಬೋದು.
Hmm hmm
All the, I mean, work can be done through AI, but end decision making ನಮ್ಮ ಹತ್ರನೇ ಇರುತ್ತೆ.
Correct Correct.
ಆ ತರ ಇದೆ. ಬಟ್ ಅದು ಸಖತ್ ಎಫಿಷಿಯನ್ಸಿನ ಇನ್ಕ್ರೀಸ್ ಮಾಡುತ್ತೆ.
Hmm
Like searching for something for like ಏನೋ ಚೆಕ್ ಮಾಡಬೇಕು, ಏನೋ ಡೇಟಾ ಚೆಕ್ ಮಾಡಬೇಕು ಅಂತ ಇರುತ್ತೆ. It will take you forever, ಅಂದ್ರೆ like one day, 2 days, but that can be done in like 10-15 minutes in GPT and Gemini.
Hmm
So ಅದೆಲ್ಲ ಸಖತ್ ಎಫಿಷಿಯನ್ಸಿನ ಇಂಪ್ರೂವ್ ಮಾಡ್ತಾ ಇದೆ.
ಹ್ಮ್ ಇದರಿಂದ ಕಸ್ಟಮರ್ಸ್ ಎಲ್ಲ ಜಾಸ್ತಿ ಡಿಸ್ಕೌಂಟ್ ಕೇಳ್ಬೋದು, margins will be under pressure, or they may decide to do it on their own.
Hmm hmm
ಇಷ್ಟೆಲ್ಲ ಹೇಳೋಕ್ಕಿಂತ I have my own GCC, I can do it in house ಅಂತಾನೂ ಬರ್ಬೋದು.
hmm
So it is not clear to me overall why we should be bullish on IT at this time.
Hmm
Problems ನಂಗೆ ಕಾಣ್ತಾ ಇದೆ ಬಿಟ್ರೆ, unless if you think they will do cost cutting very aggressively, they will adopt AI very well and they will retain the margin.
ಹ್ಮ್ ಹ್ಮ್
ಆ ಥರ ಥಿಂಕಿಂಗೇ ಇಲ್ಲ ನಮ್ಮ IT. So I feel personally it will be very slow growth or no growth kind of period for
hmm Correct. So as an investor buy ಮಾಡ್ತೀರಾ ಇಲ್ಲಿ ಹೇಗೆ?
ನಾನು ಹಿಸ್ಟಾರಿಕ್ಲಿ ಯಾವತ್ತೂ IT by ಮಾಡಿಲ್ಲ. Could be a bias of who has some work in IT company. ಇವಾಗ ನಾನು ಸುಮ್ಮನೆ if I look at the multiples of large cap companies, TCS is at 25, HCL Tech is at, these are very expensive multiples for businesses that will grow at 5%, sub 5%. ನೀವು ಆರ್ಗ್ಯೂ ಮಾಡ್ಬೋದು, ಇಲ್ಲ ಕ್ಯಾಪಿಟಲ್ ರಿಟರ್ನ್ ಆಗ್ತಾ ಇದೆ, ಡಿವಿಡೆಂಡ್ ಬರ್ತಾ ಇದೆ, ಬೈಬ್ಯಾಕ್ಸ್ ಆಗ್ತಾ ಇದೆ, they are obviously returning lot of cash to.
Correct.
But ನಮ್ಮ ಪ್ರೊಫೈಲ್ಗೆ if I am looking for sub 10% return, well consider 10% index alternative ತರ if I think can I want buy.
Hmm hmm
But purely as an investment perspective, high returns ಅಂತೆಲ್ಲ ಯೂಸ್ ಮಾಡಿದ್ರೆ, I feel why should I pay 25 times for a business that is growing at 5? ಆ ಕ್ವಶನ್ ಅಂತೂ ನನಗೆ ಕ್ಲಿಯರ್ ಆಗಿಲ್ಲ. Maybe it's better to be an IT employee than to be an IT shareholder ಈ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಅಂತ.
At this moment. ಹೌದು ಹೌದು
ನೋಡೋಣ, ಸಿಚುವೇಶನ್ ಚೇಂಜ್ ಆಗ್ಬೋದು. ಟ್ರೇಡ್ ವಾರ್ ಎಲ್ಲ ಕ್ಲೋಸ್ ಆದ್ರೆ it could be another round of spending.
correct.
BFSI still doing well, banking and financial services.
ಹೌದು.
ಅಲ್ಲಿ ಅಷ್ಟು ಟ್ರೇಡ್ ವಾರ್ ಡೈರೆಕ್ಟ್ ಇಂಪ್ಯಾಕ್ಟ್ ಇಲ್ಲ, because will have only secondary impact.
Correct.
So ಅಲ್ಲಿ there still there some momentum.
Hmm hmm
ಮತ್ತು Indian IT, they are all large ನಾವು, ಮೊದಲಿನ ಥರ ಅಲ್ಲ. ಮೊದಲು 2000 ಎಲ್ಲ it was growing 30-40% every year.
Hmm
ಇವಾಗ ಸೈಜ್ ತುಂಬಾ ದೊಡ್ಡ ಆಗ್ಬಿಟ್ಟಿದೆ, ವೆರಿ ಹಾರ್ಡ್ ಟು ಗ್ರೋ. ಆ ಥರ ಬೇರೆ ಥರ ಥಿಂಕ್ ಮಾಡಬೇಕಾಗುತ್ತೆ. ಪರ್ಸ್ನಲಿ ನಂಗೇನೋ ಗೊತ್ತಿಲ್ಲ, you have been an investor ಐಟಿಲಿ historically.
Not invested greatly, but only invested in basically in HCL Tech. I saw, I mean, they are at least like investing in different aspect ಅನ್ಕೊಂಡು I had been invested. Okay, kind of return is like again it is just return are just subpar with index returns ಅಷ್ಟೇನೆ. ಜಾಸ್ತಿ ಏನ್ ಬಂದಿದೆ ಅಂತ ಹೇಳಕ್ಕಾಗಲ್ಲ.
But ಅಂದ್ರೆ will you consider right now or?
No new position or I will just hold it because correction ಆಗಿರೋದ್ರಿಂದ I will just hold my position ಅನ್ನೋದು ಬಿಟ್ರೆ new position I wouldn't recommend at this moment.
IT employee ಆಗ್ಬಿಟ್ಟು ನೀವು IT employee ಆಗ್ಬಿಟ್ಟು ಬುಲಿಶ್ನೆಸ್ ತೋರಿಸ್ತಾ ಇಲ್ಲ IT.
I ಹೇಳದ್ನಲ್ಲ, I mean, we don't have the vibes in the jobs itself. Jobs ಅಲ್ಲೇ ನಮ್ಗೆ ಆ ತರ ವೈಬ್ಸ್ ಬರ್ತಾ ಇಲ್ಲ ಅಂದಾಗ ಶೇರ್ ಹೋಲ್ಡ್ ಮಾಡೋ ಕೆಲಸನೂ ಅಲ್ಲೇ ಇದ್ದು ನೀವು ಮತ್ತೆ ಅದೇ ಶೇರ್ ಹೋಲ್ಡ್ ಮಾಡಿದ್ರೆ ಡಬಲ್ edge too much ಅಲ್ಲೇ ಆಗುತ್ತೆ.
Correct. Too much concentration risk. Correct.
So ಅದರಿಂದಾನೇ I think ಪೋರ್ಟ್ಫೋಲಿಯೋನ ಬೇರೆ ಕಡೆ ಡಿವಿಯೇಟ್ ಮಾಡಬೇಕು ಇನ್ಸ್ಟೆಡ್ ಆಫ್ IT companies ಅಂತ ಅನ್ಸುತ್ತೆ at this moment.
Okay.
Okay.
Correct, I think we can end this episode.
ಅಲ್ಲಿಗೆ ಕ್ಲೋಸ್ ಮಾಡೋಣ.
ಧನ್ಯವಾದಗಳು. Thank you everyone, thank you.
Thank you.